ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಮದ್ದಿಡಿ ಹಾಕಿದಾಗ ಮೇನು ಮೂಲ ಸಮಸ್ಯೆ ನಮಗೆ ಯಾವುದು ಕಾಡುತ್ತೆ ನಮ್ಮ ದೇಹದಲ್ಲಿ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಮದ್ದಿಡಿ ಹಾಕಿದಾಗ ಮೂಲ ಸಮಸ್ಯೆ ಕಾಡೋ ಅಂಥದ್ದು ಯಾವುದಪ್ಪ ಅಂತ ಅಂದರೆ ಹೊಟ್ಟೆ ಸಮಸ್ಯೆ, ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಸಮಸ್ಯೆ ತುಂಬ ತಡವಾಗಿ ಹೋಗುತ್ತೆ ಕೆಲವೊಬ್ಬರಿಗೆ, ಮತ್ತು ತುಂಬ ಬೇಗನೂ ಕೂಡ ಕ್ಲಿಯರ್ ಆಗುತ್ತೆ ಕೆಲವರಿಗೆ. ಹೆಂಗೆ ಅಂತ ಅಂದರೆ, ಇವಾಗ ಅಲ್ಸರ್ ಆದಾಗ ಹೇಗೆ ನೋವು ಬರ್ತಾ ಇರುತ್ತೋ, ಮತ್ತು ಅದ್ರ ಜೊತೆಯಲ್ಲಿ ಹೊಟ್ಟೆ ಹಿಂಡ್ದಂಗೆಲ್ಲ ಆಗ್ತಾ ಇರುತ್ತೆ. ಅದು ಹೇಳೋದಕ್ಕೇ ಸಾಧ್ಯ ಇಲ್ಲ, ಯಾರು ಅನುಭವ ಪಡ್ಕೊಂಡಿರ್ತಾರೋ ಅವ್ರಿಗೆ ಸಾಧ್ಯ ಆಗುತ್ತೆ. ಅಷ್ಟು ಸಮಸ್ಯೆ ಕೊಡ್ತಾ ಇರುತ್ತೆ ಹೊಟ್ಟೆನಲ್ಲಿ. ತಿಂದಂಥ ಆಹಾರನೂ ಕೂಡ ಜೀರ್ಣ ಆಗ್ತಾ ಇರೋದಿಲ್ಲ, ಅಜೀರ್ಣ ಸಮಸ್ಯೆ. ಕೆಲವು ಕಡೆಯಲ್ಲೆಲ್ಲ ಹೋಗಿ ಟೆಸ್ಟ್ ಮಾಡಿಸಿದಾಗ ಇಲ್ಲ ನಿಮಗೆ ಅಜೀರ್ಣ ಸಮಸ್ಯೆ ಇದೆ, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ತುಂಬ ಹೀಟ್ ಆಗಿದೆ ಬಾಡಿ ಅಂತೇಳೆಲ್ಲ ಹೇಳಿ ಅವರು ಟ್ರೀಟ್ಮೆಂಟ್ ಕೊಟ್ರೂ ಕೂಡ ಅದು ಕ್ಲಿಯರ್ ಆಗ್ತಾ ಇರೋದಿಲ್ಲ. ಯಾಕಂದರೆ ಇದು ಮದ್ದಿಡಿಯ ಇಂದ ಆಗಿರ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಸೊ ಹಾಗಾಗಿ ಕ್ಲಿಯರ್ ಆಗ್ತಾ ಇರೋದಿಲ್ಲ, ತುಂಬ ಏರುಪೇರು ಆಗ್ತಿರುತ್ತೆ. ಒಂದ್ಸರಿ ಕ್ಲಿಯರ್ ಆಗೋದು ಮತ್ತು ಒಂದ್ಸರಿ ಬರೋದು. ನೋಡಿ, ಇವಾಗ ಖಾಲಿ ಹೊಟ್ಟೆನಲ್ಲಿದ್ದರೆ ಏನೂ ಅನ್ಸೋದಿಲ್ಲ ನಿಮಗೆ. ಅದೇ ನೀವು ಊಟ ಮಾಡಿದ ತಕ್ಷಣ ಚುಚ್ಚುದಂಗೆ ಆಗೋದು, ಪೇಯ್ನ್ ಆಗುವಂಥದ್ದು, ಉರಿ ಉರಿ ಆಗೋದು, ಚುಟು ಚುಟು ಅಂತೇಳಿ ಅನ್ಸೋದು, ಹುಳುಗಳು ಚಿಕ್ಕ ಚಿಕ್ಕದಾಗಿ ಓಡಾಡಲ್ವ ಆ ಥರ ನರನಾಡಿಗಳಲ್ಲೆಲ್ಲ ಓಡಾಡ್ದಂಗೆ, ಕರಳಲ್ಲೆಲ್ಲ ಓಡಾಡ್ದಂಗೆ, ಕರಳು ಜರುಗ್ದಂಗೆ ಹೀಗೆಲ್ಲ ಆಗುತ್ತೆ. ಸಾಮಾನ್ಯವಾಗಿ ಕರಳು ಜರುಗೇ ಜರುಗುತ್ತೆ ಕೈಮದ್ದು ಹಾಕಿದಾಗ. ನಾರ್ಮಲ್ ಕೈಮದ್ದಿಗೇನು ಅಷ್ಟು ಸಮಸ್ಯೆ ಆಗೋದಿಲ್ಲ, ಇಂಟೆನ್ಷನ್ ಇಟ್ಟೆಲ್ಲ ಹಾಕಿರ್ತಾರಲ್ಲ, ಆಗ ಇದು ಕೆಲವೊಂದೇನೇನೋ ಎಲ್ಲ ಸೇರಿಸಿ ಹಾಕಿರ್ತಾರೆ. ಆಗೇನಾಗುತ್ತೆ, ಕರಳು ಜರುಗುತ್ತೆ. ಆ ಜರುಗ್ದಾಗ ಏನಾಗುತ್ತೆ, ನಿಮಗೆ ಹೊಟ್ಟೆಗೆ ಸಿಕ್ಕಾಪಟ್ಟೆ ಸಮಸ್ಯೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಸಮಸ್ಯೆ ಬರುತ್ತೆ. ಕೆಲವೊಬ್ಬರು ಹೇಳ್ಕೊತಾ ಇರ್ತಾರೆ, ಪಾಪ ನಾನು ಅವ್ರಿಗೆ ಸುಮ್ಮನೆ ಸಮಾಧಾನದ ಮಾತು ಹೇಳ್ತೀನಿ ಹೊರತು, ಬಟ್ ಅದು ನನಗೆ ಗೊತ್ತಿರುತ್ತೆ ಆ ಸಮಸ್ಯೆ ಬೇಗ ಬಗೆಹರಿಯೋದಿಲ್ಲ ಅಂಥೇಳಿ. ಸುಮಾರು ಟೈಮ್ ತಗೊಳುತ್ತೆ, 3 ತಿಂಗಳು 6 ತಿಂಗಳು ಹಿಂಗೆಲ್ಲ ಸಮಯ ತಗೊಳುತ್ತೆ. ಬಟ್ ತುಂಬ ಕಂಡೀಷನ್ ಆಗಿ ಇರಬೇಕಾಗುತ್ತೆ ಆ ವ್ಯಕ್ತಿ. ನಾವು ಇದೇ ಥರದ್ದೆಲ್ಲ ಫುಡ್ಡು ತಗೊಳ್ಳಿ, ಹೀಗೆ ಮಾಡಿ, ಹೀಗೀಗೆ ಅಂತೇಳೆಲ್ಲ ಫಾಲೋ ಮಾಡಿ ಅಂತೇಳೆಲ್ಲ ಹೇಳ್ತಿರ್ತೀವಿ. ಬಟ್ ಅವರು ಅದೇ ಥರನೇ ನಡ್ಕೋಬೇಕಾಗುತ್ತೆ. ಅವ್ರಿಗೇನಾದ್ರು ಮನಸ್ಥಿತಿನಲ್ಲೂ ಕೆಲವು ಟೈಮಲ್ಲಿ ಏನಾದರೂ ಸರಿ ಇಲ್ಲ ಅಂತ ಅಂದಾಗ ಅದು ನಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅಂಥವ್ರಿಗೆಲ್ಲ ಧ್ಯಾನ ಮಾಡೋದಕ್ಕೆ ಹೇಳ್ತೀನಿ. ಹಾಗಾಗಿ ಇದು ಹೊಟ್ಟೆ ಸಮಸ್ಯೆ ಹೆಚ್ಚಾಗಿ ಕಾಡೋ ಅಂಥದ್ದು. ಅದು ಬಿಟ್ಟರೆ ಹಾರ್ಟಿನ ಸಮಸ್ಯೆ ಕಾಡುತ್ತೆ. ಹೊಟ್ಟೆಯಿಂದ ಹಾರ್ಟ್ವರೆಗೂ ಅದು ಕನೆಕ್ಟ್ ಆಗುತ್ತೆ. ಅದಾಗಿದ್ದಾದಮೇಲೆ ಈ ಒಂದು ಕೆಳಭಾಗದಿಂದ ಮೇಲ್ಭಾಗದವರೆಗೂ ಬಂದು ಈ ಒಂದು ಬ್ರಹ್ಮರಂಧ್ರ ಇರುತ್ತಲ್ಲ, ಅಲ್ಲಿಗೇನಾದ್ರು ಏರ್ತು ಅಂತ ಅಂದರೆ ಅವಾಗ ಏನು ಮಾಡೋದಕ್ಕೆ ಆಗೋದಿಲ್ಲ. ಟ್ರೀಟ್ಮೆಂಟ್ ಕೊಟ್ಟರು ಎಲ್ಲ ಅವ್ರವ್ರ ಲಕ್ ಅಷ್ಟೇ, ಆಗ ಏನು ಮಾಡೋದಕ್ಕೆ ಆಗೋದಿಲ್ಲ. ನೋಡೋದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.